ಈ ಜಮೀನಲ್ಲೇ ಸುತ್ತಾ ಇರುತ್ತೆ. ಅವರೆಲ್ಲ ನಮ್ಮನ್ನು ನೋಡ್ತಾ ಇದ್ದಾರೆ, ನಾವೇನ್ ಮಾಡ್ತಾ ಇದ್ದೀವಿ ಅಂತ. ಅವರ ರಕ್ಷೆ ಅವ್ರ ಮಗಳ ಮೇಲೆ ಯಾವತ್ತೂ ಸದಾ ಇರುತ್ತೆ. ಮರೆಯೋದು ಗಿರಿಯೋದು ಅದೆಲ್ಲ ಸಾಧ್ಯನೇ ಇಲ್ಲ. ಯಾಕಂದ್ರೆ ಚಿತ್ರರಂಗ ಕಲಾವಿದರು ಅಮರರು, ಯಾವಾಗ್ಲೂ ಅವರನ್ನ ನಾವು ಜ್ಞಾಪಿಸ್ಕೋಬಹುದು. ಈಗಂತೂ ಯಾವಾಗ ಬೇಕಾದ್ರೂ ಅವರನ್ನ ನೋಡುವಂತ ಸಾಧ್ಯತೆಗಳಿದೆ. ಹಾಗಾಗಿ ಅವರು ಎಲ್ಲೂ ಹೋಗಿಲ್ಲ. ಅವರ ಜೀವನ ನಮಗೆ ಮಾದರಿ. ಒಂದು ಹೆಣ್ಣು, ಒಂಟಿ ಹೆಣ್ಣು ಹೇಗೆ ಬದುಕಬೇಕು, ಎಲ್ಲವನ್ನ ಎದುರಿಸಿ ಹೇಗೆ ಬದುಕಬೇಕು ಅನ್ನೋದನ್ನ ನಮ್ಗೆಲ್ಲ ತೋರಿಸ್ಕೊಟ್ಟವರು ಕಲಾವಿದೆ ಆಗಿದ್ರಿಂದ. ಕಲಾವಿದೆ ಅನ್ನೋದೇ ಕಲಾವಿದರಿಗೆ, ಯಾ ಚಲನಚಿತ್ರರಂಗದ ಕಲಾವಿದರಿಗೆ ಒಂದು ಸಮಾಜ ಗೌರವ ಕೊಟ್ಟು ನಡೆಸ್ಕೋಬೇಕು, ಇಲ್ಲ ಅಂತ ಹೇಳೋದು, ಓ ಅವರ ಸಿನಿಮಾದವರು, ಅವರ ನಾಟಕದವರು ಅಂತ ಹೇಳೋದೇ ಹೆಚ್ಚು.
ಮೈಕ್ ಮೂವ್ ಮಾಡೋಕ್ಕೆಲ್ಲ ಮೇಲೆ.
ಅದರಲ್ಲಿ ಎಷ್ಟು ಗೌರವನ ನಾವು ಗಳಿಸ್ಕೋಬೇಕು ಅನ್ನೋದನ್ನ ಇವರನ್ನ ನೋಡಿ ನಾವು ಕಲ್ತ್ಕೋಬೇಕು. ಅಷ್ಟು ಗೌರವ ಇದ್ದಾಗ ಅವರ ಮನಸ್ಸಿಗೆ ನಾವೆಷ್ಟು ಕಷ್ಟ ಕೊಟ್ಟಿದ್ದೀವಿ, ಎಷ್ಟು ನೋವನ್ನು ಕೊಟ್ಟಿದ್ದೀವಿ. ಈಗ ನಾವು ಅವರನ್ನ ಹಾಡಿ ಹೊಗಳಿದ್ರೆ ಏನ್ ಪ್ರಯೋಜನ? ಆದ್ರೆ ಅವರು ಯಾರು ಏನೇ ಅಂದ್ರು ತಮ್ಮ ಪಾಡಿಗೆ ತಮ್ಮ ಕೆಲಸವನ್ನ ಮಾಡಿ ಈ ಭೂಮಿಗೆ ಬಂದು ತನ್ನ ಜೀವನವನ್ನ ಸಾರ್ಥಕಗೊಳಿಸ್ಕೊಂಡು ಹೋಗಿದ್ದಾರೆ. ನಮ್ಮೆಲ್ಲರಿಗೂ ಮಾದರಿಯಾಗಿದ್ದಾರೆ.